ಜೈ ಸಂವಿಧಾನ, ಜೈ ಭೀಮ ಅಂಬೇಡ್ಕರ್ ಫ್ಯಾಷನ್ ಅಂತ ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿ ಮಾತನಾಡಿದ ಜಾತಿ ತಾರತಮ್ಯದ ಮನುವಾದಿ ಮನಸ್ಥಿತಿ ಉಳ್ಳ ಗೃಹ ಮಂತ್ರಿ amit shah ವಿರುದ್ಧವಾಗಿ ಜಾಂಬವ ಯುವ ಸೇನೆಯ ಸಂಘಟನೆಯು ಶಿಡ್ಲಘಟ್ಟದಲ್ಲಿ ಪ್ರತಿಭಟನೆ ನಡೆಸಿದೆ. ನಗರದ ಬಸ್ ನಿಲ್ದಾಣದಿಂದ ತಾಲೂಕು ಕಚೇರಿಯವರೆಗೂ ಕಾಲ್ನಡಿಗೆ ಜಾಥಾ ಹೋರಾಟ ಬೃಹತ್ ಮಟ್ಟದ ಹೋರಾಟಗಾರರು ಕೇಂದ್ರ ಗೃಹ ಸಚಿವ amit shah ಒಬ್ಬ ದೇಶದ್ರೋಹಿ, ಆತನ ಅಧಿಕಾರವನ್ನು ವಜಾಗೊಳಿಸಿ ಗಡಿಪಾರು ಮಾಡಿ ಎಂದು ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಕೇಂದ್ರ ಗೃಹ ಸಚಿವರಾಗಿರುವ amit shah ಈಗ ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ದಾರೆ. ಕೂಡಲೇ ರಾಜೀನಾಮೆ ನೀಡಬೇಕು ಮತ್ತು ಅವರನ್ನು ಜೈಲಿಗೆ ಕಳಿಸಬೇಕೆಂದು ಜಾಂಬವ ಯುವ ಸೇನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ರಮೇಶ್ ಚಕ್ರವರ್ತಿ ಆಗ್ರಹಿಸಿದ್ದಾರೆ.
ವಿಚಾರ ಸರಿಸುಮಾರು 2 ತಿಂಗಳಿಂದ ಹಲವಾರು ಹೋರಾಟಗಳು ಮಾಡ್ಕೊಂಡು ಬಂದು ಹಲವಾರು ಮನವಿಗಳು ಕೊಟ್ಟರು ಕೂಡ ಕೇಂದ್ರ ಸರ್ಕಾರದಲ್ಲಿರುವಂತಹ ಗೃಹ ಸಚಿವರು ಏನಿದ್ದಾರೆ amit shah ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಕಳಂಕ ತರುವಂತಹ ವಿಚಾರವನ್ನು ಇಡೀ ಭಾರತ ದೇಶವೇ ಖಂಡಿಸಿ ಉಗ್ರವಾದ ಪ್ರತಿಭಟನೆಗಳು ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಅವರು ಯಾವುದೇ ರೀತಿಯ ಬಹಿರಂಗವಾಗಿ ಕ್ಷಮಾಪಣೆ ಯಾಚಿಸಿಲ್ಲ. ಎಷ್ಟೇ ಮನವಿಗಳು ಕೊಟ್ಟರು ಕೂಡ ಅವರು ಸ್ಪಂದಿಸಿ ಇರುವ ಕಾರಣ ಇವತ್ತು ಜಾಂಬವ ಯುವ ಸೇನೆ ಸಂಘಟನೆ ವತಿಯಿಂದ ಇಡೀ ಶಿಡ್ಲಘಟ್ಟ ತಾಲೂಕಿನ ಜಾಂಬವ ಯುವ ಸೇನೆ ಪದಾಧಿಕಾರಿಗಳು ಹಾಗೂ ಇತರರೇ ಸಂಘಟನೆ ಪದಾಧಿಕಾರಿಗಳು ಜೊತೆಗೂಡಿ ಇವತ್ತು ಈ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ವಿ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ನನ್ನ ಮಲೆಮಾದಿಗರ ಮೇಲೆ ಆಗುತ್ತಿರುವಂತಹ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ, ನನ್ನ ಸಮುದಾಯದ ಮೇಲೆ ನಡೀತಿರುವಂತಹ, ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ಅವಮಾನ, ಮಾನಭಂಗ, ಭೂಕಬಳಿಕೆ ಇಷ್ಟನ್ನೆಲ್ಲ ನಾವು ಸಹಿಸಿಕೊಂಡು ಬರ್ತಾ ಇರ್ಬೇಕಾದ್ರೂ ಕೂಡ ಇವತ್ತಿನ ದಿನದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ನೀವು ನೋಡಿದ್ರೆ ಮನೆಗಳಿಗೆ ನುಗ್ಗಿ ಹೊಡೆಯುವಂಥದ್ದು, ಬೆಂಕಿ ಹಚ್ಚುವಂಥದ್ದು, ಹೆಣ್ಣು ಮಕ್ಕಳನ್ನ ಮಾನಭಂಗ ಮಾಡುವಂಥದ್ದು, ಈ ರೀತಿಯ ಹಲ್ಲೆಗಳು ನಡ್ಕೊಂಡು ಬರ್ತಾನೆ ಇದ್ದಾವೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತಿನ ದಿನದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ನಮ್ಮ ಬೆಂಗಾವಲಾಗಿ, ಅಂದ್ರೆ ನೊಂದವರ ಪಾಲಿನ ಬೆಂಗಾವಲಾಗಿ ಕಾಯ್ಕೊಂಡಿಲ್ಲ ಅಂತಂದಿದ್ರೆ ಸವರ್ಣೀಯರು ಬಡ್ದು ಬಾಯಿಗೆ ಹಾಕೊಂಡ್ಬಿಡ್ತಾ ಇದ್ರು.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲೇ ಪ್ರತಿ ಪ್ರಜಾಪ್ರಭುತ್ವದ ಪ್ರಜೆ ಆಗಿರ್ಬೋದು, ಪ್ರಜಾಪ್ರಭುತ್ವದ ಪ್ರತಿನಿಧಿ ಆಗಿರ್ಬೋದು, ಇವತ್ತು ರಾಜ್ಯ ಸರ್ಕಾರವನ್ನಾಗಿರ್ಬೋದು, ರಾಜ್ಯ ಆಡಳಿತ ಆಗಿರ್ಬೋದು, ಎಲ್ಲ ಆಡಳಿತ ಮಾಡ್ಕೊಂಡ್ ಬರ್ತಾ ಇದೆ. ಈ ಕಾನೂನು ಚೌಕಟ್ಟು ಬಿಟ್ಟು ನನ್ನ ಜಾತಿ ಮೇಲೆ ತೋರ್ತಿರುವಂತಹ ಧೋರಣೆಗೆ ಇವತ್ತು ನಾವು ಮುಳ್ಳನ್ನು ಮುಳ್ಳಿಂದನೇ ತೆಗುವಂತಹ ನಿಟ್ಟಿಗೆ ಹೋಗ್ಬೇಕಾಗುತ್ತೆ. ನಮಗೆ ಕಾನೂನು ಚೌಕಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ಬೇಕು. ಯಾವುದೇ ಸಂಘಟನೆ ಆಗಿರ್ಲಿ, ಯಾವುದೇ ರಾಜಕಾರಣಿ ಆಗಿರ್ಲಿ, ಯಾವುದೇ ರಾಜಕೀಯ ವ್ಯಕ್ತಿ ಆಗಿರ್ಲಿ, ಪ್ರಧಾನಿ ಮಂತ್ರಿಗಳಿಂದ ಹಿಡಿದು ಮುಖ್ಯಮಂತ್ರಿಗಳ ತನಕ, MLA ತನಕ, ಪ್ರಜಾಪ್ರಭುತ್ವದ ಸಾಮಾನ್ಯ ವ್ಯಕ್ತಿ ತನಕ ಪ್ರಜಾಪ್ರಭುತ್ವದಲ್ಲೇ ನಾವು ಹೋರಾಟಗಳು ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಇವತ್ತು ದಿನದಲ್ಲಿ ನಾವು ಎಷ್ಟೇ ಹೋರಾಟಗಳು ಮಾಡ್ಕೊಂಡ್ ಬಂದ್ರು ಕೂಡ ನನ್ನ ಜಾತಿ ಮೇಲೆ ನಡೀತಿರುವಂತಹ ದೌರ್ಜನ್ಯ, ನನ್ನ ಜಾತಿ ಮೇಲೆ ನಡೀತಿರುವಂತಹ ದಬ್ಬಾಳಿಕೆ, ನನ್ನ ಜಾತಿ ಮೇಲೆ ನಡೀತಿರುವಂತಹ ಪ್ರಾಣನಾಶಗಳು, ನನ್ನ ಜಾತಿ ಮೇಲೆ ನಡೀತಿರುವಂತಹ ಭೂಕಬಳಿಕೆಗಳು ನಿಲ್ತಾನೆ ಇಲ್ಲ. ಹೀಗಾಗಿ ನಾನು ಬಹಿರಂಗವಾಗಿ ಹೇಳ್ತೇನೆ, ಮುಂಬರುವ ದಿನಗಳಲ್ಲಿ ನನ್ನ ಜಾತಿಯ ವಿರೋಧಿಗಳು ಯಾರೇ ಆಗಿರ್ಬೋದು, ನನ್ನ ಜಾತಿಯ ವಿಚಾರಕ್ಕೆ ಬಂದರೆ, ನನ್ನ ಸಮುದಾಯ ಸಂವಿಧಾನ ವಿಚಾರಕ್ಕೆ ಬಂದರೆ, ನನ್ನ ಸಮುದಾಯದ ವಿಚಾರಕ್ಕೆ ಬಂದರೆ ನಾವು ಮುಳ್ಳನ್ನು ಮುಳ್ಳಿಂದನೇ ತೆಗೆಯುವಂತಹ ಕೆಲಸ ನಾವು ಕೈಗೆತ್ಕೊಂತೇವೆ. ಕೆಲಸ ಏನೂ ಇಲ್ಲ. ನನ್ನ ಸಮುದಾಯದ ವಿಚಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ವಿರುದ್ಧವಾಗಿ ಯಾರಾದ್ರೂ ಬಂದರೆ ಅವರು ಏನು ತೆಗಿತಾರೋ ಅದರ ಹತ್ತರಷ್ಟು ನನ್ನ ಸಮುದಾಯದವರು ತೆಗೆಯಕ್ಕೆ ನಾನು ಅವ್ರಿಗೆ ಬೆಂಗಾವಲಾಗಿ ಕಾಯೋದಕ್ಕೆ ನಾನು ಸದಾ ಸಿದ್ಧನಾಗ್ತೇನೆ. ನನ್ನ ಮೇಲೆ ಕೇಸ್ ಆದ್ರೂ ಕೂಡ ಚಿಂತೆ ಇಲ್ಲ, ನನ್ನ ಸಮುದಾಯನ ರಕ್ಷಣೆ ಮಾಡೋದೇ ನನ್ನ ಉದ್ದೇಶವಾಗಿರುತ್ತೆ ಅಂತ ಹೇಳ್ತಾ ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಹಾಗೂ ಸರ್ಕಾರಕ್ಕೆ ಒಳ ಮೀಸಲಾತಿ ವಿಚಾರ ಇವತ್ತು 30-40 ವರ್ಷಗಳ ಹೋರಾಟದ ಪ್ರತಿಫಲ telangana ದಲ್ಲಿ ಏನು ಸದಾಶಿವ ಆಯೋಗ ಒಳ ಮೀಸಲಾತಿ ಜಾರಿಯಾಗಿದೆ, ಅದರ ವಿಚಾರವಾಗಿ ನಾವು telangana ರಾಜ್ಯ ಸರ್ಕಾರಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳ್ತಾ, ಅತಿ ಶೀಘ್ರದಲ್ಲೇ ನಾಗಮೋಹನ್ ದಾಸ್ ಅವರು ಏನು ಒಳ ಮೀಸಲಾತಿ ವಿಚಾರವಾಗಿ ಸದಾಶಿವ ಆಯೋಗದ ವಿಚಾರವಾಗಿ ಸದಸ್ಯತನ ತಕೊಂಡು ನಾಗಮೋಹನ್ ದಾಸನವರು ನಿವೃತ್ತ ಹೊಂದಿರುವಂತಹ ನ್ಯಾಯವಾದಿಗಳವರಾಗಿದ್ದು, ನಾವು ಕೂಡ ಎಷ್ಟೋ ಸಂಘಟನೆಗಳು ಪದಾಧಿಕಾರಿಗಳು ಅವ್ರಿಗೆ ಹೋಗಿ ಮನವಿ ಮಾಡಿಕೊಂಡಾಗ ನಮಗೂ ಕೂಡ 1 ಗಂಟೆಗಳ ಕಾಲಾವಕಾಶ ಕೊಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ರು. ನಿನ್ನೆ ದಿನ telangana ದಲ್ಲಿ ಆಗಿರುವಂತಹ ಒಳ ಮೀಸಲಾತಿ ಜಾರಿ ವಿಚಾರವಾಗಿ ಮತ್ತೆ ತಮಿಳುನಾಡಲ್ಲಿ ಆಗಿರುವಂತಹ ಜಾರಿ ವಿಚಾರವಾಗಿ ಕೂಡಲೇ ತಾತ್ಕಾಲಿಕವಾಗಲಾದ್ರೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಳ ಮೀಸಲಾತಿ ಜಾರಿ ಆಗಲೇಬೇಕು ಅಂತಂದಾಗ ಅವರು ಸದಸ್ಯರು ಅಷ್ಟೇ ಇದ್ದಾರೆ ಬಿಟ್ರೆ ಏನು ಒಳ ಮೀಸಲಾತಿ ಜಾರಿ ಮಾಡುವಂತಹ ವ್ಯಕ್ತಿ ನಾಗಮೋಹನ್ ದಾಸ್ ಅವರು ಅಲ್ಲ. ಅವರು ಶಿಫಾರಸ್ ಮಾಡಿ ಏನು ಶಿಫಾರಸ್ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರವನ್ನ ಆಯೋಜನೆ ಮಾಡಿದೆ, ಅವ್ರ ಕೆಲಸ ಅವ್ರು ಮಾಡಬೇಕು. ಕೂಡಲೇ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಳ ಮೀಸಲಾತಿ ನನ್ನ ದಲಿತ ಸಮುದಾಯಕ್ಕೆ, ನನ್ನ ಒಲೆಮಾದಿಗ ಸಮುದಾಯಕ್ಕೆ, ನನ್ನ ಮಾದಿಗ ಜನಾಂಗಕ್ಕೆ ಆಗ್ತಿರುವಂತಹ ಅನ್ಯಾಯ, ಎಷ್ಟೋ ಜನ ಉದ್ಯೋಗಗಳಿಗೆ ಹೋಗ್ತೀರಾ, B.Ed, B.Com, LLB ಮಾಡಿಕೊಂಡು ಹಲವಾರು ವಿದ್ಯಾಭ್ಯಾಸದಲ್ಲಿ ಇದ್ಕೊಂಡವರು ಹುದ್ದೆ ಇಲ್ದಿರ ನಿರುದ್ಯೋಗಿಗಳಾಗಿ ಅವರಿದ್ದಾರೆ. ಉದ್ಯೋಗ ಭರ್ತಿ ಮಾಡಬೇಕು. ರಾಜಕೀಯವಾಗಿ ನಮಗೆ ಇರುವಂತಹ ಜನಸಂಖ್ಯೆ ಆಧಾರದ ಮೇರೆಗೆ ಮೀಸಲು ಕ್ಷೇತ್ರಗಳು ಮಾಡಬೇಕು. ರಾಜಕೀಯವಾಗಿ ನಮಗೆ ಸಮಾನತೆ, ಸಮಬಾಳು ಸಮಾನತೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು ಶಿಡ್ಲಘಟ್ಟ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂಭಾಗ ಉಗ್ರವಾದ ಪ್ರತಿಭಟನೆ ಮಾಡ್ತಾ ಇರಬೇಕಾದ್ರೆ ಇದಕ್ಕೆ ಮುಂಚೂಣವಾಗಿ ತಗೊಂಡಿರುವಂತಹ ನಮ್ಮ ಸಂದೀಪ್ ಅವರಾಗಿರ್ಬೋದು, ದೇವಣ್ಣವರಾಗಿರ್ಬೋದು, ದೇವ.
ನಂತರ ತಹಸೀಲ್ದಾರ್ ಬಿಎನ್ ಸ್ವಾಮಿರವರ ಮುಖಾಂತರ ರಾಷ್ಟ್ರಪತಿಗಳಿಗೆ ಪ್ರತಿಭಟನಾಕಾರರು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಜಾಂಬವ ಯುವ ಸೇನೆಯ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ಗಂಗಾಧರ, ತಾಲೂಕು ಅಧ್ಯಕ್ಷ ಸಂದೀಪ್, ದೇವರಾಜ್, ನರೇಂದ್ರ, ಇನ್ನು ಹಲವಾರು ಸಂಘಟನೆಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು.